ದುರ್ಗದಲ್ಲಿ ಅಂತ ಮರಗಳಿದ್ವು ಸರ್, ರೋಡ್ ಮಾಡೋಕ್ಕೋಸ್ಕರ ಎಲ್ಲ ಕಡ್ದ್ಬಿಟ್ರು.
ಅದೇನೆ ಸ್ನೇಹಿತರೆ, ಇದು ಎದುರುಗಡೆ ಕಾಣಿಸ್ತಾ ಇರೋದು ಬೃಹದಾಕಾರದ ಒಂದು ಬೇವಿನ ಮರ. ಇದು ಎಷ್ಟು ತಲೆಮಾರುಗಳು ಕಳೆದಿದೆ, ಇದಕ್ಕೆ ಎಷ್ಟು ವರ್ಷ ಅಂತೇಳಿ ಅರಣ್ಯ ಇಲಾಖೆಯವ್ರು ಹೇಳ್ಬೋದು.
ಬಟ್ಟೆ ನೋಡಿ.
ಇದ್ರ ಬಡ್ಡೆ ನೋಡಿದ್ರೆ ಗೊತ್ತಾಗುತ್ತೆ. ಕಟ್ಟಬಾರ್ದಾಗಿತ್ತು ಬಹುಶಃ ಇದು ಕಟ್ಟೆನ ಫ್ರೀಯಾಗಿ ಬಿಡಬೇಕಾಗಿತ್ತು. ಆದರೆ ಅರಣ್ಯ ಇಲಾಖೆಯವ್ರು ಇದ್ರದ್ದೊಂದು ಇದನ್ನ ಹಾಕಿದರೆ ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು ಅಂತ ಕಾರ್ಬನ್ ಟೆಸ್ಟ್ ಮಾಡಿ ಹಾಕಿದ್ರೆ ಭಾಳ ಅನುಕೂಲ ಆಗುತ್ತೆ. ಅಂದರೆ ಇತಿಹಾಸ ತಿಳಿದಾಗ ಇದ್ರ ಬಗ್ಗೆ ಅಬ್ಬಬ್ಬ ಹೌದಾ ಅಂತ ಅನಿಸುತ್ತೆ. ಇಷ್ಟು ಇದಿತ್ತ ಅಂತೇಳಿ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ನೋಡಿ, ಆ ಮರ ಹೆಂಗೆ ಹರಡ್ಕೊಂಡೈತೆ ಅಂದರೆ ನಾವು ಹೆಂಗೆ ಕ್ಯಾಮ್ರಾ ತಿರುಗಿಸಿದ್ರು ಬರೀ ಬೇವಿನ ಮರನೇ ಕಾಣಿಸುತ್ತೆ ಪೂರ್ತಿ ನಿಮಗೆ. ಎತ್ಲಾಗ ನೋಡಿದ್ರೆ ನಾನು. ಹಂಗಾಗಿ ದಯವಿಟ್ಟು ಇದನ್ನ ಅರಣ್ಯ ಇಲಾಖೆಯವರು ಇದು ಮಾಡಬೇಕು. ಇದು ನಾಯಕನಹಟ್ಟಿ ತಿಪ್ಪೇಸ್ವಾಮಿಯವ್ರ ಹೊರಮಠದ ಹತ್ರ ಇರೋಂಥ ಒಂದು ಮರ, ಹೊರಭಾಗದಲ್ಲಿ ನಾಯಕನಹಟ್ಟಿಲಿದೆ. ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ಅದರ ಕಲ್ಯಾಣಿ ನೋಡ್ಬೋದು. ಕಲ್ಯಾಣಿ ಖಾಲಿಯಾಗಿದೆ, ನೀರಿಲ್ಲ ಸದ್ಯಕ್ಕೆ. ಮಳೆ ನೀರು ಕೊಯ್ಲು ಮಾಡಬೇಕೇನೋ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಅರಣ್ಯ ಇಲಾಖೆಯವರು ಇದನ್ನು ಕ್ರಮ ಕೊಳ್ತು ತಗೋಬೇಕು. ನಾನು Eshwaran p Theertha ಮಾತಾಡ್ತಿರೋದು, ಕೂಡ್ಲಿಗೆರೆ ಸಾವಯವ ಕೃಷಿಕರು.